ನಮಸ್ಕಾರ ಎಲ್ಲರಿಗೂ ಗೋಕುಲಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪುರಂದರದಾಸರ ಒಂದು ಕೃತಿ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ, ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ನಂದ ಗೋಕುಲದಿ ಪುಟ್ಟಿ ವೃಂದಾವನದೊಳಗಾಡಿ ಇಂದಿರೆ ರಮಣ ಬಂದನಲ್ಲೇ ಮನ್ನಾರು ಕೃಷ್ಣ ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ನೀಲದೊಡವೆ ಗೆಜ್ಜೆ ಇಟ್ಟು ಕಾಲಂದುಗೆ ಕಡಗನಿಟ್ಟು ನೀಲವರ್ಣ ಬಂದನಲ್ಲೇ ಮನ್ನಾರು ಕೃಷ್ಣ ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ವಾರೆ ತುರುಬು ಜಾರು ಮಲ್ಕು ಅರಳಲೆ ಗೊಂಡನಿಟ್ಟು ವಾರೆ ತುರುಬು ಜಾರೆ ಮುಲ್ಕು ಅರಳಲೆ ಗೊಂಡೆನಿಟ್ಟು ನಿತ್ಯೋತ್ಸವ ಬಂದನಲ್ಲೇ ಮನ್ನಾರು ಕೃಷ್ಣ ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ಕಡಗೋಲು ನೇಣು ಪಿಡಿದು ಕಡೆದ ಮರ ನೇರ್ದ ಉಡುಪಿ ಕೃಷ್ಣ ಬಂದನಲ್ಲೇ ಮನ್ನಾರು ಕೃಷ್ಣ ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ಮಾರನ ಪಿತ ತಾನು ದ್ವಾರಕಾ ವಾಸನೆಂದು ಮಾರನ ಪಿತ ತಾನು ದ್ವಾರಕಾ ವಾಸನೆಂದು ಬಾರ ಎಂದು ಕರೆಯಲು ಪುರಂದರ ವಿಠಲ ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ.